Ashwaveega super ಫಾಸ್ಟ್ಗೆ ಸ್ವಾಗತ. ನಾನು ಪ್ರಭುದೇವ್. ಇವತ್ತಿನ ಸೂಪರ್ ಫಾಸ್ಟ್ ಯಾವೆಲ್ಲ ಸುದ್ದಿಗಳಿದೆ ಒಂದೊಂದಾಗಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ಈ ಕ್ಷಣದ ಹೆಡ್ಲೈನ್ಸ್. ಪಾಕ್ ಅಧಿಕಾರಿಗಳ ಜೊತೆ ನಿರಂತರ ಸಂಪರ್ಕ, ಕೋಡ್ ವರ್ಡ್ನಲ್ಲೇ ಮೊಬೈಲ್ ನಂಬರ್ ಸೇವ್. ಪಹಲ್ಗಾಮ್ಗೂ ಭೇಟಿ ನೀಡಿದ್ದ ಜ್ಯೋತಿ ಮಲ್ಹೋತ್ರಾ. ಸಾಲ ಪಡೆದ ಪಾಕಿಸ್ತಾನಕ್ಕೆ ಹೊಸ ಕಂಡೀಷನ್, ಹನ್ನೊಂದು ಷರತ್ತು ಕೇಳಿ ಪ್ರಧಾನಿ ಶಹಬಾಜ್ ಸುಸ್ತೋ ಸುಸ್ತು. ಸಾಲದ ಕಂತು ಬಿಡುಗಡೆಗೆ ಷರತ್ತು ಹಾಕಿದ IMF. ಆಪರೇಷನ್ ಸಿಂಧೂರ್ ಬಗ್ಗೆ ವಿವಾದಿತ ಹೇಳಿಕೆ, ಅಶೋಕ ವಿವಿ ಪ್ರಾಧ್ಯಾಪಕ ಅಲಿ ಖಾನ್ ಅರೆಸ್ಟ್. ಕಾಶ್ಮೀರದಲ್ಲಿ ಅಡಗಿರುವ ಉಗ್ರರಿಗೆ ಸೇನೆ ತಲಾಶ್. ಜಲಾವೃತ ಪ್ರದೇಶಗಳಿಗೆ ಜಿಬಿಎ ಕಮಿಷನರ್ ಭೇಟಿ, ಮಹೇಶ್ವರ್ ರಾವ್ಗೆ ಮಹಿಳೆಯಿಂದ ಹಿಗ್ಗಾಮುಗ್ಗಾ ಕ್ಲಾಸ್. ಶಾಶ್ವತ ಪರಿಹಾರಕ್ಕೆ ಒತ್ತಾಯಿಸಿ ಅಧಿಕಾರಿಗಳ ಮೇಲೆ ಸಿಟ್ಟು. ಉಳುಮೆ ಮಾಡುವ ವಿಚಾರಕ್ಕೆ ಜಗಳ, ಚಿಕ್ಕಬಳ್ಳಾಪುರದಲ್ಲಿ ಎರಡು ಗುಂಪುಗಳ ನಡುವೆ ಮಾರಾಮಾರಿ, ನಾಲ್ವರಿಗೆ ಗಂಭೀರ ಗಾಯ, ಆಸ್ಪತ್ರೆಗೆ ದಾಖಲು. ಇಂದಿನಿಂದ ಇಂಡಿಯಾ ಪಾಕಿಸ್ತಾನದ ನಡುವೆ ಕದನ ವಿರಾಮ ಮತ್ತೆ ಶುರುವಾಗಿದೆ. ಭಾರತ ಮತ್ತು ಪಾಕಿಸ್ತಾನ ನಡುವಿನ ವಾರ್ಗೆ ಅನಿರ್ದಿಷ್ಟಾವಧಿ ಬ್ರೇಕ್ ಹಾಕಲಾಗಿತ್ತು. ಆದರೆ ಇದೀಗ ಇವತ್ತಿನಿಂದ ಕದನ ವಿರಾಮ ಕಂಟಿನ್ಯೂ ಆಗಿದೆ. ಭಾರತೀಯ ಸೇನೆಯಿಂದಲೇ ಅಧಿಕೃತ ಮಾಹಿತಿ ಬಂದಿದ್ದು, ಎರಡು ದೇಶಗಳ ಡಿಜಿಎಂಒ ಮೀಟಿಂಗ್ ಕೂಡ ನಿಗದಿಯಾಗಿಲ್ಲ. ಮೇ ಹನ್ನೆರಡರ ಡಿಜಿಎಂಒ ಮಾತುಕತೆಯೇ ಸದ್ಯಕ್ಕೆ ಅಂತಿಮ ಆಗಿದ್ರಿಂದ ಕದನ ವಿರಾಮ ಉಲ್ಲಂಘಿಸದಂತೆ ಎರಡೂ ದೇಶಗಳು ಒಪ್ಪಂದವನ್ನ ಮಾಡಿಕೊಂಡಿದೆ. ಕಾಶ್ಮೀರದಲ್ಲಿ ನಡೆದ ಉಗ್ರರ ಅಟ್ಟಹಾಸದಿಂದ ಭಾರತ ಮತ್ತು ಪಾಕಿಸ್ತಾನದ ನಡುವೆ ವಾರ್ ನಡೀತಾ ಇದೆ. ಇನ್ನು ಉಗ್ರರ ವಿರುದ್ಧ ಜಮ್ಮು ಕಾಶ್ಮೀರ ಪೊಲೀಸರು ಆಪರೇಷನ್ ನಡೆಸ್ತಾ ಇದ್ದು, ಕಾಶ್ಮೀರದಲ್ಲಿ ಅಡಗಿರುವ ಉಗ್ರರ ಸಂಹಾರಕ್ಕೆ ಜಮ್ಮುವಿನ ಪೂಂಚ್ ಪ್ರದೇಶದ ಹಲವು ಸ್ಥಳಗಳಲ್ಲಿ ತಲಾಶ್ ಮುಂದುವರೆದಿದೆ. ಭಾರತೀಯ ಸೇನೆಯು ಆಪರೇಷನ್ ಸಿಂಧೂರ್ಗೆ ಸಂಬಂಧಿಸಿದ ಮತ್ತೊಂದು ವಿಡಿಯೋವನ್ನು ಹಂಚಿಕೊಂಡಿದೆ. ಈ ವಿಡಿಯೋದಲ್ಲಿ ಸೇನಾ ಸೈನಿಕರು ಭಯೋತ್ಪಾದಕ ಅಡಗುತಾಣಗಳನ್ನು ಸಂಪೂರ್ಣವಾಗಿ ನಾಶಪಡಿಸಲಾಗಿದೆ. ಆಪರೇಷನ್ ಸಿಂಧೂರ್ ಪಾಕಿಸ್ತಾನಕ್ಕೆ ದಶಕಗಳಿಂದ ಕಲಿಯದ ಪಾಠವನ್ನ ಕಲಿಸಿದೆ. ಇದೆಲ್ಲವೂ ಕೂಡ ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಯಿಂದ ಪ್ರಾರಂಭ ಆಯಿತು. ಕೋಪವಿರಲಿಲ್ಲ, ಈ ಲಾವಾರಸ ಎದ್ದಿತ್ತು, ಹಾಗೇನೆ ಸೇಡಿರಲಿಲ್ಲ, ನ್ಯಾಯವಿತ್ತು. ಮನಸ್ಸಿನಲ್ಲಿ ಈ ಬಾರಿ ಅವರಿಗೆ ತಕ್ಕ ಪಾಠ ಕಲಿಸ್ತೀವಿ ಎನ್ನುವ ದೃಢ ನಿಶ್ಚಯವಿತ್ತು. ಅವರ ಎಲ್ಲಾ ಪೀಳಿಗೆಯು ನೆನಪಿನಲ್ಲಿ ಇಡುವಂತಹ ಪಾಠವನ್ನ ಕಲಿಸಿದ್ದೇವೆ. ಮೇ ಒಂಬತ್ತರಂದು ರಾತ್ರಿ ಒಂಬತ್ತು ಗಂಟೆ ಸುಮಾರಿಗೆ ಕದನ ವಿರಾಮವನ್ನ ಉಲ್ಲಂಘಿಸಿದ ಎಲ್ಲಾ ಶತ್ರು ಪೋಸ್ಟ್ಗಳನ್ನ ಭಾರತೀಯ ಸೇನೆಯು ನೆಲಸಮಗೊಳಿಸಿದೆ.
से नहीं सीखा। ये शुरुआत पहलगाम आतंकवादी हमले से हुई। गुस्सा नहीं, लावा था। दिमाग में बस एक ही बात, अब की बार सबक ऐसा सिखाएंगे कि इनकी पीढ़ियां याद रखेंगी। ये बदले की भावना नहीं, ये न्याय था।
नौ मई रात को तकरीबन।
ಇನ್ನು ಪಾಪಿ ಪಾಕಿಸ್ತಾನವನ್ನ ಬೆಂಬಲಿಸಿದ ಟರ್ಕಿಗೆ ಭಾರತ ಮಾಸ್ಟರ್ ಸ್ಟ್ರೋಕ್ ಅನ್ನ ಕೊಟ್ಟಿದೆ. ಭಾರತದ ಮೂರು ವಿವಿಗಳು ಟರ್ಕಿಗೆ ಬಿಗ್ ಶಾಕ್ ಅನ್ನ ಕೊಟ್ಟಿದೆ. ಭಾರತದಿಂದ ಮೂರು ವಿಶ್ವವಿದ್ಯಾಲಯಗಳು ಅಂದ್ರೆ ಐಐಟಿ ಮುಂಬೈ, ಜಾಮಿಯಾ ಮತ್ತು ಜೆಎನ್ಯು ವಿಶ್ವವಿದ್ಯಾಲಯಗಳು ಟರ್ಕಿ ಜೊತೆ ಮಾಡಿಕೊಂಡಿದ್ದಂತ ಈ ಶೈಕ್ಷಣಿಕ ಒಪ್ಪಂದವನ್ನ ರದ್ದುಗೊಳಿಸಿದೆ. ಭಾರತ ಮತ್ತು ಪಾಕಿಸ್ತಾನ ನಡುವೆ ಕದನ ವಿರಾಮ ಘೋಷಣೆಯ ನಂತರ ಉದ್ವಿಗ್ನತೆ ಕಡಿಮೆಯಾಗಿದೆ. ಆದರೆ ಈಗ ಪಾಕಿಸ್ತಾನವು ವಿಶ್ವದಲ್ಲಿ ತನ್ನ ಇಮೇಜ್ ಅನ್ನ ಸುಧಾರಿಸಲು ಪ್ರಯತ್ನಿಸ್ತಾ ಇದೆ. ರಾಜತಾಂತ್ರಿಕವಾಗಿಯೂ ಭಾರತವನ್ನ ನಕಲು ಮಾಡಲು ಪ್ರಯತ್ನಿಸುತ್ತಿದ್ದಾರೆ. ವಾಸ್ತವವಾಗಿ ಭಯೋತ್ಪಾದನೆಯ ವಿರುದ್ಧ ಭಾರತ ಈ ಸಂದೇಶ ಮತ್ತು ಆಪರೇಷನ್ ಸಿಂಧೂರ್ ಬಗ್ಗೆ ಮಾಹಿತಿಯನ್ನ ತಿಳಿಸಲು ಭಾರತ ಸರ್ಕಾರ ಏಳು ಸರ್ವಪಕ್ಷ ನಿಯೋಗಗಳನ್ನು ಕಳಿಸಲು ಸಿದ್ಧವಾಗಿತ್ತು. ಪ್ರಮುಖ ಪಾಲುದಾರ ರಾಷ್ಟ್ರಗಳಿಗೆ, ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಸದಸ್ಯರಿಗೆ ಕಳಿಸೋದಕ್ಕೆ ನಿರ್ಧಾರ ಕೈಗೊಳ್ಳಲಾಗಿತ್ತು. ಭಾರತದ ಈ ಹೆಜ್ಜೆಯನ್ನ ನೋಡಿ ಪಾಕಿಸ್ತಾನವು ಶಾಂತಿಯ ಸಂದೇಶವನ್ನು ನೀಡಲು ತನ್ನ ನಿಯೋಗವನ್ನ ಜಾಗತಿಕ ವೇದಿಕೆಗೆ ಕಳಿಸಲು ನಿರ್ಧರಿಸಿದೆ. ಪಾಕಿಸ್ತಾನದ ಪರ ಬೇಹುಗಾರಿಕೆ ನಡೆಸಿದ್ದಕ್ಕಾಗಿ ಬಂಧನಕ್ಕೊಳಗಾಗಿರುವ ಯೂಟ್ಯೂಬರ್ ಜ್ಯೋತಿಯ ಹಿನ್ನೆಲೆ ಕೆದಕಿದ ವೇಳೆ ಸ್ಫೋಟಕ ವಿಚಾರ ಹೊರಬಂದಿದೆ. ಕಳೆದ ವರ್ಷ ದೆಹಲಿಯ ಪಾಕಿಸ್ತಾನ ಹೈಕಮಿಷನ್ನಲ್ಲಿ ಇಫ್ತಿಯಾರ್ ಕೂಟದಲ್ಲಿ ಭಾಗವಹಿಸಿದ್ಲು. ಹಾಗೆಯೇ ಇಫ್ತಿಯಾರ್ ಕೂಟದಲ್ಲಿ ವ್ಯವಸ್ಥೆಯ ಬಗ್ಗೆ ಬಹಳ ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿ ವಿಡಿಯೋವನ್ನ ಮಾಡಿ ಅದನ್ನು ಪೋಸ್ಟ್ ಮಾಡಿದ್ದಾಳೆ. ಹಾಗೆಯೇ ಪಾಕಿಸ್ತಾನಕ್ಕೆ ಭೇಟಿ ನೀಡುವ ಆಸಕ್ತಿಯನ್ನ ಪದೇ ಪದೇ ವ್ಯಕ್ತಪಡಿಸಿದ್ದಾರೆ. ತಾನು ಭೇಟಿಯಾದ ಬಹುತೇಕ ಎಲ್ಲರನ್ನೂ ಕೂಡ ಪಾಕ್ ವೀಸಾ ಪಡೆಯಲು ಸಹಾಯ ಮಾಡಿ ಅಂತ ಮನವಿ ಮಾಡಿಕೊಂಡಿದ್ದಾಳೆ.
कल हमने एक इनपुट के आधार पर ज्योति रानी पुत्री हरीश कुमार आर ओ अग्रसेन एक्सटेंशन हिसार को ऑफिशियल सीक्रेट एक्ट और एक सौ बावन बी एन एस के अंतर्गत अरेस्ट किया है। इसके पास प्राप्त मोबाइल और लैपटॉप से हमें कुछ संदिग्ध सामग्री प्राप्त हुई है। इसको हमने पाँच दिन की रिमांड पे लिया है, पूछताछ जारी है। यह लगातार पाकिस्तानी नागरिक के संपर्क में थी, उसके बारे में इससे पूछताछ की जाएगी। कल हमने एक इनपुट के आधार पर ज्योति रानी।
ಭಾರತವು ಪಾಕಿಸ್ತಾನದ ನೂರ್ ಖಾನ್ ವಾಯುನೆಲೆ ಇತರ ಸ್ಥಳಗಳ ಮೇಲೆ ದಾಳಿ ನಡೆಸಿರುವುದನ್ನು ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಇದೇ ಮೊದಲ ಬಾರಿಗೆ ಒಪ್ಪಿಕೊಂಡಿದ್ದಾರೆ. ಇಸ್ಲಾಮಾಬಾದ್ನಲ್ಲಿ ನಡೆದ ಸಮಾರಂಭದಲ್ಲಿ ಮಾತನಾಡಿದ ಶರೀಫ್, ಸೇನೆಯ ಮುಖ್ಯಸ್ಥ ಜನರಲ್ ಸೈಯದ್ ಆಸಿಮ್ ಮುನೀರ್ ಅವರು ಭಾರತದ ದಾಳಿ ಬಗ್ಗೆ ತಮಗೆ ಮಾಹಿತಿ ನೀಡಿರುವುದರ ವಿವರಗಳನ್ನು ಬಹಿರಂಗಪಡಿಸಿದ್ದಾರೆ. ಅಂದರೆ ಮೇ ಒಂಬತ್ತು ಮತ್ತು ಹತ್ತರ ಮಧ್ಯರಾತ್ರಿ ಎರಡು ಮೂವತ್ತಕ್ಕೆ ಆಸಿಮ್ ಮುನೀರ್ ನನಗೆ ಕರೆ ಮಾಡಿ ಭಾರತವು ಖಂಡಾಂತರ ಕ್ಷಿಪಣಿಗಳನ್ನು ಉಡಾಯಿಸಿರುವ ಮಾಹಿತಿ ನೀಡಿದರು. ಒಂದು ಕ್ಷಿಪಣಿ ನೂರ್ ಖಾನ್ ವಾಯುನೆಲೆಗೆ ಅಪ್ಪಳಿಸಿದೆ ಮತ್ತು ಇತರ ಕ್ಷಿಪಣಿಗಳು ಬೇರೆ ಪ್ರದೇಶಗಳನ್ನು ಹಾನಿಗೊಳಿಸಿರುವುದಾಗಿ ತಿಳಿಸಿದ್ರು ಅಂತ ಶರೀಫ್ ಭಾಷಣದಲ್ಲಿ ಹೇಳಿದ್ದಾನೆ. ಬಾಂಗ್ಲಾದೇಶದಿಂದ ಬರುವ ಕೆಲವು ಉತ್ಪನ್ನಗಳ ಆಮದಿನ ಮೇಲೆ ಭಾರತ ಸರ್ಕಾರ ಹೊಸ ಬಂದರು ನಿರ್ಬಂಧಗಳನ್ನು ವಿಧಿಸಿದೆ. ಈ ಸಂದರ್ಭಗಳ ಅಡಿಯಲ್ಲಿ ಈಗ ಈ ಬಟ್ಟೆ, ರೆಡಿಮೇಡ್ ಬಟ್ಟೆ ಜೊತೆಗೆ ಬಿಸ್ಕತ್ಗಳು, ತಿಂಡಿಗಳು, ಪಾನೀಯಗಳು, ಪ್ಲಾಸ್ಟಿಕ್ ಮತ್ತು ಮರದ ಉತ್ಪನ್ನಗಳು, ಹತ್ತಿ ತ್ಯಾಜ್ಯ, ಬಣ್ಣಗಳು ಮತ್ತು ಈ ಪಿ ವಿ ಸಿ ಮುಂತಾದ ಸಂಸ್ಕರಿಸಿದ ಆಹಾರ ಉತ್ಪನ್ನಗಳಂತಹ ಸರಕುಗಳನ್ನು ಆಯ್ದ ಸಮುದ್ರ ಬಂದರುಗಳ ಮೂಲಕ ಮಾತ್ರ ಭಾರತಕ್ಕೆ ತರಲು ಅನುಮತಿಸಲಾಗಿದೆ. ಇನ್ನು ವಾಣಿಜ್ಯ ಸಚಿವಾಲಯದ ಅಡಿಯಲ್ಲಿರುವಂತಹ ವಿದೇಶಿ ವ್ಯಾಪಾರ ನಿರ್ದೇಶನಾಲಯ ಈ ಸಂಬಂಧ ಅಧಿಸೂಚನೆ ಹೊರಡಿಸಿದ್ದು, ಇದು ತಕ್ಷಣದಿಂದ ಜಾರಿಗೆ ಬಂದಿದೆ. ಅಧಿಸೂಚನೆಯ ಪ್ರಕಾರ ಈಗ ಯಾವುದೇ ಭೂ ಬಂದರಿಂದ ಬಾಂಗ್ಲಾದೇಶದಿಂದ ಸಿದ್ಧ ಉಡುಪುಗಳನ್ನು ಆಮದು ಮಾಡಿಕೊಳ್ಳಲಾಗುವುದಿಲ್ಲ. ಈ ಆಮದು ಮುಂಬೈನ ನವಾ ಶೇವಾ ಮತ್ತು ಕೋಲ್ಕತ್ತಾ ಬಂದರುಗಳಿಂದ ಮಾತ್ರ ಸಾಧ್ಯ ಆಗುತ್ತೆ. ಇದಲ್ಲದೆ ಅಸ್ಸಾಂ, ಮೇಘಾಲಯ, ತ್ರಿಪುರಾ, ಮಿಜೋರಾಂ ಮತ್ತು ಪಶ್ಚಿಮ ಬಂಗಾಳದ ಈ ಚಂಗರಬಂದ ಮತ್ತು ಫಲ್ಬುರಿ ಗಡಿ ಪೋಸ್ಟ್ಗಳಿಂದ ಹಣ್ಣುಗಳು, ಸುವಾಸನೆಯ ಮತ್ತು ಕಾರ್ಬೋನೇಟೆಡ್ ಪಾನೀಯಗಳು, ಸಂಸ್ಕರಿಸಿದ ಆಹಾರ ಪದಾರ್ಥಗಳು, ಪ್ಲಾಸ್ಟಿಕ್ ಉತ್ಪನ್ನಗಳು, ಮರದ ಪೀಠೋಪಕರಣಗಳು, ಹತ್ತಿ ನೂಲಿನ ತ್ಯಾಜ್ಯ ಇತ್ಯಾದಿಗಳ ಆಮದನ್ನ ನಿಷೇಧಿಸಲಾಗಿದೆ. ಪಹಲ್ಗಾಮ್ ಉಗ್ರರ ದಾಳಿಗೆ ಪ್ರತಿಯಾಗಿ ಪಾಕಿಸ್ತಾನದೊಳಗೆ ನುಗ್ಗಿ ಉಗ್ರರ ನೆಲೆಗಳನ್ನು ಧ್ವಂಸ ಮಾಡುವ ಆಪರೇಷನ್ ಸಿಂಧೂರದ ಬಗ್ಗೆ ಆರಂಭದಲ್ಲೇ ಭಾರತ ಸರ್ಕಾರ ಪಾಕಿಸ್ತಾನಕ್ಕೆ ಮಾಹಿತಿ ನೀಡಿದ್ದು ದೊಡ್ಡ ಅಪರಾಧ ಅಂತ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಕಿಡಿಕಾರಿದ್ದಾರೆ. ಇನ್ನು ಆಪರೇಷನ್ ಸಿಂಧೂರ ಮುಗಿಯುವವರೆಗೂ ಕಾದು ನಂತರ ಪಾಕಿಸ್ತಾನಕ್ಕೆ ತಿಳಿಸಬಹುದಾಗಿತ್ತು. ಆರಂಭಿಕ ಹಂತದಲ್ಲೇ ತಿಳಿಸಿದ್ರಿಂದ ನಮ್ಮ ಸೇನಾಪಡೆಯ ಸೈನಿಕರು, ಯುದ್ಧ ವಿಮಾನಗಳಿಗೆ ಸಂಕಷ್ಟ ಎದುರಾಗುವ ಸಾಧ್ಯತೆ ಹೆಚ್ಚಾಗಿತ್ತು ಎಂದಿದ್ದಾರೆ. ಅಷ್ಟೇ ಅಲ್ಲದೆ ಆಪರೇಷನ್ ಸಿಂಧೂರ ಆರಂಭದಲ್ಲಿಯೇ ಭಾರತ ಪಾಕಿಸ್ತಾನಕ್ಕೆ ನೀಡಿದ ಮಾಹಿತಿಯ ಬಗ್ಗೆ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರ ಹೇಳಿಕೆಗಳನ್ನು ಉಲ್ಲೇಖಿಸಿರುವ ರಾಹುಲ್ ಗಾಂಧಿ ಟೀಕಾ ಪ್ರಹಾರ ನಡೆಸಿದ್ದಾರೆ. ಕೇಂದ್ರ ಸರ್ಕಾರದ ಈ ನಿರ್ಧಾರದಿಂದ ದಾಳಿಯಲ್ಲಿ ಭಾರತೀಯ ವಾಯುಪಡೆ ಅನುಭವಿಸಿದ ನಷ್ಟದ ಬಗ್ಗೆಯೂ ಮಾಹಿತಿ ನೀಡಲಿ ಅಂತ ಹೇಳಿದ್ದಾರೆ.
Start of the operation, we had sent a message to Pakistan saying we are striking at terrorist infrastructure. We are not striking at the military. So the military has an option of standing out and not interfering in this process. They chose not to take that good advice. At the start of the operation, we had sent a message to Pakistan saying we are striking.
Pakistan ಮತ್ತು ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಆಪರೇಷನ್ ಸಿಂಧೂರ ಆರಂಭಿಸಿದಾಗಲೇ ಪಾಕಿಸ್ತಾನಕ್ಕೆ ಈ ಬಗ್ಗೆ ಎಚ್ಚರಿಕೆ ನೀಡಿದ್ವಿ ಅಂತ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಹೇಳಿದ್ದಕ್ಕೆ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಆಪರೇಷನ್ ಸಿಂಧೂರದ ಆರಂಭದ ಹಂತದಲ್ಲೇ ಮಾಹಿತಿ ನೀಡಿದ್ದು ಅಪರಾಧ, ಇದರಿಂದ ಭಾರತೀಯ ಸೇನೆಗೆ ಅಪಾಯ ಉಂಟಾಗುವ ಸಾಧ್ಯತೆ ಇತ್ತು ಅಂತ ಹೇಳಿದ್ದಾರೆ. ಅದಕ್ಕೆ ವಿದೇಶಾಂಗ ಸಚಿವಾಲಯ ಸ್ಪಷ್ಟನೆ ಕೊಟ್ಟಿದೆ. ನಾವು ಪಾಕಿಸ್ತಾನಕ್ಕೆ ಎಚ್ಚರಿಕೆ ನೀಡುವಾಗ ಆಪರೇಷನ್ ಸಿಂಧೂರ ಶುರುವಾಗಿತ್ತು, ದಾಳಿ ಆರಂಭಿಸುವುದಕ್ಕೂ ಮೊದಲೇ ನಾವು ಎಚ್ಚರಿಕೆ ನೀಡಿಲ್ಲ ಅಂತ ಹೇಳಿದೆ.
At the start of the operation, we had sent a message to Pakistan saying we are striking at terrorist infrastructure. We are not striking at the military. So the military has an opera- option of standing out and not interfering in this process. They chose not to take that good advice.
Pakistan ಅಥವಾ ನರಕ ಇವೆರಡರಲ್ಲಿ ಯಾವುದು ಬೇಕು ಅಂತ ಕೇಳಿದ್ರೆ ನಾನು ನರಕವನ್ನೇ ಆಯ್ಕೆ ಮಾಡಿಕೊಳ್ತೇನೆ ಅಂತ ಗೀತ ರಚನೆಕಾರ ಮತ್ತು ಚಿತ್ರಕಥೆಗಾರ ಜಾವೇದ್ ಅಖ್ತರ್ ಹೇಳಿದ್ದಾರೆ. ಪಹಲ್ಗಾಮ್ ಭಯೋತ್ಪಾದಕ ದಾಳಿ ಮತ್ತು ಆಪರೇಷನ್ ಸಿಂಧೂರ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಉದ್ವಿಗ್ನತೆಯ ಕುರಿತು ಮಾತನಾಡುವ ಸಂದರ್ಭದಲ್ಲಿ ಅಖ್ತರ್ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನರಕಕ್ಕೆ ಹೋಗೋದು ಅಥವಾ ನೆರೆಯ ಪಾಕಿಸ್ತಾನಕ್ಕೆ ಹೋಗುವ ಎರಡು ಆಯ್ಕೆ ಕೊಟ್ರೆ ನಾನು ನರಕವನ್ನೇ ಚೂಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಭಾರತೀಯ ಸೇನೆ ಬಗ್ಗೆ ಮಾತನಾಡಿದವರನ್ನ ಪಾಕ್ಗೆ ಕಳಿಸಬೇಕೆಂಬ ವಿಚಾರಕ್ಕೆ ಬಿಜೆಪಿ ನಾಯಕರ ಹೇಳಿಕೆಗೆ ಸಚಿವ ಪ್ರಿಯಾಂಕ್ ಖರ್ಗೆ ಟಾಂಗ್ ಕೊಟ್ಟಿದ್ದಾರೆ. ಬೆಂಗಳೂರಲ್ಲಿ ಮಾತನಾಡಿದ ಅವರು, ಕೇಂದ್ರದ ನಿರ್ಧಾರದ ಜೊತೆ ನಿಲ್ತೀವಿ ಅಂತ ಈ ಮೊದಲೇ ಹೇಳಿದ್ದೀವಿ. ಈಗಲೂ ಕೇಂದ್ರ ಸರ್ಕಾರದ ನಿರ್ಧಾರಕ್ಕೆ ನಾವು ಬದ್ಧರಾಗಿದ್ದೇವೆ. ಸೈನಿಕರಿಗೆ ಅಗೌರವ ತೋರ್ತಾ ಇರೋದು ನಾವಲ್ಲ, ಬಿಜೆಪಿಗರು ಅಂತ ಬಿಜೆಪಿ ನಾಯಕರ ವಿರುದ್ಧ ಪ್ರಿಯಾಂಕ್ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಆ ಸೇನೆ ಪಡೆ ಬಗ್ಗೆ ಏನಾದರೂ ಒಂದಿದೀವಾ? ಇವ್ರು ಕೊಟ್ಟಿರೋ ದಾಖಲೆ ಬಗ್ಗೆ ಏನಾದರೂ ಒಂದಿದೀವಾ? ಇವತ್ತು ಯಾರಾದರೂ ಸೇನೆಗೆ ಅಗೌರವ ಮಾಡ್ತಾ ಇರೋದು ಅಥವಾ ನಮ್ಮ ಯೋಧರಿಗೆ ಅವಮಾನ ಮಾಡ್ತಾ ಇರೋದಂದ್ರೆ ಬಿಜೆಪಿಯವರೇ. ಯಾಕೆ ಇನ್ನೂ ಕೂಡ ಮಧ್ಯಪ್ರದೇಶಿನ ಉಪಮುಖ್ಯಮಂತ್ರಿಗೆ ಸಂಪುಟದಿಂದ ವಜಾ ಮಾಡಿಲ್ಲ? ಯಾಕೆ ಇನ್ನ ಕೂಡ ಇನ್ನೊಬ್ರು ಮಧ್ಯಪ್ರದೇಶ ಮಂತ್ರಿ ಕುರೇಶಿ ಅವ್ರ ಬಗ್ಗೆ ಮಾತಾಡಿದ್ರಲ್ಲ, ಸೋಫಿಯಾ ಕುರೇಶಿ ಅವ್ರ ಬಗ್ಗೆ ಯಾಕೆ ಆಕ್ಷನ್ ತಗೋತಾ ಇಲ್ಲ? ಇವರ ದೇಶಭಕ್ತರು, ಇವರಿಂದ ಕಲಿಬೇಕಾ ನಾವು? ತಿರಂಗ ಯಾತ್ರೆ ಮಾಡ್ತಾ ಇದಾರಲ್ಲ, ಹೇಳ್ಬೇಕಲ್ಲಿ ತಿರಂಗ ಯಾತ್ರೆನಲ್ಲಿ ಮಧ್ಯಪ್ರದೇಶಿನ ಉಪಮುಖ್ಯಮಂತ್ರಿ ಬಗ್ಗೆ.
ಜೆಡಿಎಸ್ ರಾಷ್ಟ್ರೀಯ ಅಧ್ಯಕ್ಷ ಹಾಗೂ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ತೊಂಬತ್ಮೂರನೇ ವಸಂತಕ್ಕೆ ಕಾಲಿಟ್ಟಿದ್ದಾರೆ. ದೇವೇಗೌಡರ ಹುಟ್ಟುಹಬ್ಬ ಹಿನ್ನೆಲೆ ಸಂಭ್ರಮ ಮನೆ ಮಾಡಿದ್ದು ಕುಟುಂಬಸ್ಥರಿಂದ ತಿರುಪತಿ ವೆಂಕಟೇಶ್ವರನಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿ ಮಾಜಿ ಪ್ರಧಾನಿ ದೇವೇಗೌಡರ ಬರ್ತ್ಡೇಯನ್ನ ಸೆಲೆಬ್ರೇಟ್ ಮಾಡಲಾಗಿದೆ. ಇನ್ನು ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಪದ್ಮನಾಭ ನಗರದ ನಿವಾಸದಲ್ಲಿ ದೇವೇಗೌಡರನ್ನ ಭೇಟಿ ಮಾಡಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ದಾರೆ. ದೇವೇಗೌಡರಿಗೆ ಹುಟ್ಟುಹಬ್ಬದ ಸಂಭ್ರಮ ಹಿನ್ನೆಲೆ ಮಾಜಿ ಪ್ರಧಾನಿಗೆ ಸಿಎಂ ಸಿದ್ದರಾಮಯ್ಯ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಶುಭಾಶಯ ಕೋರಿದ್ದಾರೆ. ನಾಡಿನ ಹಿರಿಯ ರಾಜಕಾರಣಿ ಮಾಜಿ ಪ್ರಧಾನಿಗಳು ಆದ ಎಚ್ ಡಿ ದೇವೇಗೌಡ ಅವರಿಗೆ ಜನ್ಮದಿನದ ಶುಭಾಶಯಗಳು. ಮತ್ತಷ್ಟು ಕಾಲ ತಮಗೆ ಉತ್ತಮ ಆರೋಗ್ಯ ಮತ್ತು ಆಯಸ್ಸನ್ನ ಆ ದೇವರು ಕರುಣಿಸಲಿ ಅಂತ ಹಾರೈಸ್ತೀನಿ ಎಂದು ವಿಶ್ ಮಾಡಿದ್ದಾರೆ. ಇನ್ನು ಮಾಜಿ ಪ್ರಧಾನಿ ದೇವೇಗೌಡರ ಹುಟ್ಟುಹಬ್ಬಕ್ಕೆ ಬಿವೈ ವಿಜಯೇಂದ್ರ ಶುಭ ಕೋರಿದ್ದಾರೆ. ಸುದೀರ್ಘ ರಾಜಕೀಯ ಅನುಭವವು ಮಹತ್ವದ ಹೆಜ್ಜೆ ಗುರುತುಗಳು. ದೇವೇಗೌಡರು ನಮಗೆ ಸ್ಫೂರ್ತಿದಾಯಕ ಲೀಡರ್. ರಾಜಕೀಯ ಕ್ರಿಯಾಶೀಲತೆ ಭವಿಷ್ಯದ ರಾಜಕಾರಣಿಗಳಿಗೆ ಸ್ಫೂರ್ತಿ. ಭಗವಂತ ದೇವೇಗೌಡರಿಗೆ ಉತ್ತಮ ಆಯುರ್ ಆರೋಗ್ಯ ಕರುಣಿಸಿ ನಾಡು ದೇಶದ ಬೆಳವಣಿಗೆಗೆ ಸದಾ ಮಾರ್ಗದರ್ಶನ ನೀಡ್ತಾ ಇರಲಿ ಅಂತ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಶುಭ ಕೋರಿದ್ದಾರೆ.
ಪ್ರಧಾನಿ ಮೋದಿಯವರು ತಮ್ಮ ಅಧಿಕೃತ ಎಕ್ಸ್ ಖಾತೆಯ ಮೂಲಕ ಎಚ್ ಡಿ ದೇವೇಗೌಡರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿದ್ದಾರೆ. ಸಾರ್ವಜನಿಕ ಸೇವೆಗಾಗಿ ಎಲ್ಲೆಡೆ ಗೌರವಾನ್ವಿತರಾಗಿದ್ದಾರೆ. ತಮ್ಮ ಮುತ್ಸದಿತನ ಹಾಗೂ ಜನರ ಸೇವೆಗಾಗಿ ಅವರಲ್ಲಿರುವ ಉತ್ಸಾಹ ಮೆಚ್ಚುವಂಥದ್ದು. ಹಲವಾರು ವಿಷಯಗಳ ಬಗ್ಗೆ ಕುರಿತು ಅವರ ಬುದ್ಧಿವಂತಿಕೆ, ಒಳನೋಟಗಳು ಶಕ್ತಿಯ ಮೂಲವಾಗಿದೆ. ಅವರಿಗೆ ದೀರ್ಘ ಆರೋಗ್ಯಕರ ಜೀವನ ಕರುಣಿಸಲಿ ಅಂತ ಹಾರೈಸ್ತೀನಿ ಎಂದು ಪೋಸ್ಟ್ ಹಾಕಿದ್ದಾರೆ. ಆಟೋ ಬಾಡಿಗೆ ವೇಳೆ ಎಕ್ಸ್ಟ್ರಾ ಅಮೌಂಟ್ ಕೇಳಿದ್ದಕ್ಕೆ ಆಟೋ ಚಾಲಕನ ಜೊತೆ ಕಿತ್ತಾಟ ನಡೆದಿರುವ ಘಟನೆ ಬೆಂಗಳೂರಿನ ಕಂಟೋನ್ಮೆಂಟ್ ರೈಲ್ವೆ ನಿಲ್ದಾಣದಲ್ಲಿ ನಡೆದಿದೆ. ಆಟೋ ಚಾಲಕ ಮಳೆಯ ಜೊತೆ ಟ್ರಾಫಿಕ್ ಜಾಮ್ನಲ್ಲಿ ಬಾಡಿಗೆ ಬಂದಿದ್ದ. ಇದಕ್ಕೂ ಮೊದಲೇ ಆಟೋ ಹತ್ತುವಾಗಲೇ ಪ್ರಯಾಣಿಕ ಹೆಚ್ಚಿನ ಹಣ ಕೊಡ್ತೀನಿ ಅಂತ ಹೇಳಿದ್ನಂತೆ. ಇನ್ನು ಪ್ರಯಾಣಿಕನ ಲೊಕೇಶನ್ ಬಂದ ಮೇಲೆ ಎಕ್ಸ್ಟ್ರಾ ಹಣ ಕೊಡದಿದ್ದಕ್ಕೆ ಕಿತ್ತಾಟ ನಡೆದಿದ್ದು, ಆ ಪ್ರಯಾಣಿಕ ವಿಡಿಯೋ ಮಾಡಿ ಪೊಲೀಸ್ ಇಲಾಖೆ ಅದರ ಜೊತೆಗೆ ರ್ಯಾಪಿಡೋ ಕಂಪನಿ ಹಾಗೂ ಆ ವಿಡಿಯೋವನ್ನು ಎಕ್ಸ್ನಲ್ಲೂ ಕೂಡ ಅಪ್ಲೋಡ್ ಮಾಡಿದ್ದಾನೆ.
ಒಂದು ಲೈಸೆನ್ಸ್ ಹಾಕಿಲ್ಲ ಗಾಡಿಯಲ್ಲಿ, ಯೂನಿಫಾರ್ಮ್ ಎಲ್ಲ ರ್ಯಾಪಿಡ್ ಹೊಡಿತಿದ್ಯಾ. ಇದ್ರಲ್ಲಿ ನೋಡಿದ್ರೆ ಆಕ್ಟಿವ್ ಅಂತ ತೋರಿಸ್ತೈತೆ.
ಏ, ಯಾವ ಊರವನು ನೀನು? ಪುನಃ ಆಲ್ರೆಡಿ ಎರಡು ಅವರ್ ಎರಡು ಅವರ್ ಅವರ್ ತಲೆ ತಲೆ ಕೆಟ್ಸ್ಬಿಟ್ಟೈತೆ.
ಇಲ್ಲಿಂದವನೇ
ಫುಲ್ ಮಳೆ ಟ್ರಾಫಿಕ್ ಅಲ್ಲಿ ಬಂದಿರೋದು. ತಲೆ ಕೆಟ್ಸ್ಬೇಡ ನೀನು. ಮೆಂಟಲ್ ಹತ್ರ ಮಾತಾಡ್ಬೇಡ, ಹೋಗು ಸೈಲೆಂಟ್ ಆಗಿ.
ಒಪ್ಕೊಂಡಿದ್ಯಾ ಒಪ್ಕೊಂಡಿದ್ಯಾ ನೀನೇ? ನಾವೇನ್ ನಿನ್ಗೆ ಬಂದು ನೀನೇ ಒಬ್ಬ ಓಡ್ಸಪ್ಪ ಅಂತ ಹೇಳಿಲ್ಲ, ನೀನಾಗ ಒಪ್ಕೊಂಡಿರೋದು.
ತಪ್ಪು ಮಾಡಿಬಿಟ್ಟೆ.
ತಪ್ಪು ಮಾಡಿದ್ಯಾ, ಒಪ್ಕೋ.
ಒಂದು ಅವರ್ ಟ್ರಾಫಿಕ್ ನೋಡ್ಬಿಟ್ಟು ಅಲ್ಲಿ ಬಿಡ್ಬೇಕಾಯ್ತು ನಾನು. ಮಕ್ಕಳು ಕರ್ಕೊಂಡ್ ಬಂದಲ್ಲ, ನಂತ ನಂತ ತಪ್ಪೋದು.
ಹೌದೌದೌದು, ಸ್ಟಾರ್ಟಿಂಗಲ್ಲೇ ಒಪ್ಕೊಳ್ಳೋದು, ನೋಡ್ಕೊಂಡು ಮಾಡೋದು.
ಸೂಪರ್ ಫಾಸ್ಟ್ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ನ ನಂತರ.
ಸ್ವಾಮಿ ವಿವೇಕಾನಂದರು ಹೇಳ್ತಾರಲ್ಲ, ಏಳಿ ಎದ್ದೇಳಿ ಗುರಿ ಮುಟ್ಟುವವರೆಗೆ ನಿಲ್ಲದಿರಿ ಅಂತ. ಹಾಗೆ ಈ ಧ್ಯಾನ್ ಕಶ್ಯಪ್ ಕೂಡ ನಮ್ಮ ಪಕ್ಕದ ಶ್ರೀಲಂಕಾದಿಂದ ಭಾರತದ ತುತ್ತ ತುದಿ ಧನುಷ್ ಕೋಡಿಯವರೆಗೆ ಈ ಹುಡುಗ ಈಜ್ಕೊಂಡು ಬಂದಿದ್ದಾನೆ.
ಅಲ್ಲಿ ಹೋದ್ಮೇಲೆ ನಾವು ಒಂದೂವರೆಗೆ ಸ್ಟಾರ್ಟ್ ಮಾಡಬೇಕು ಅಂತ ಪ್ಲ್ಯಾನ್ ಇದ್ದಿದ್ದು. ಅಲ್ಲಿ ಕರೆಂಟ್ಸ್ ಮತ್ತು ಟೈಡ್ಸ್ ನೋಡಿ ಎರಡು ಅವರ್ ಡಿಲೇ ಆಯಿತು. ಆದ್ರಿಂದ ನಾನು ಮೂರು ಗ ಮೂರುವರೆಗೆ ಸ್ಟಾರ್ಟ್ ಮಾಡಿದೆ.
ಮಧ್ಯದಲ್ಲಿ ಎಲ್ಲಿ ನಿಮಗೆ ಅನಿಸ್ಲಿಲ್ವಾ ಯಾಕಪ್ಪ ಬೇಕಿದು?
I was born with a rare medical condition called spina bifida. Doctor ಹೇಳಿದ್ರು I will be affected mentally or physically ಅಂತ. Luckily I was affected physically.
ಆ ಮಗು ಉಳ್ಕೊಂಡ್ರೆ ಸಾಕು ಅಂತ ಒಂದು ಅಭಿಪ್ರಾಯ ಇತ್ತೇ ಹೊರತು ನಮಗೆ ಕೇಸ್ ಏನಿದೆ ಅಥವಾ ಅದ್ರ ಬಗ್ಗೆ ನಾವು ತಿಳ್ಕೊಳ್ಳೋಷ್ಟು ನಮಗೆ ಇಂಟ್ರೆಸ್ಟ್ ಇರಲಿಲ್ಲ.
ಅಶ್ವಾಂಬರ ವೀಕ್ಷಿಸಿ ಇಂದು ಸಂಜೆ ಐದು ಇಪ್ಪತ್ತೇಳಕ್ಕೆ.
ದುಡ್ಡು ಕೊಟ್ಟರ ಬೇಕಾದ ಸಿಗುತ್ತತಿ ಈ ಜಗದಲ್ಲಿ ಕಾಣು. ಮವ ನಿನ್ನ ಮಗಳ ಹತ್ತರ ಏನೈತಿ ಏನೈತಿ ಅಂತದೇನೈತಿ. ಇನ್ನು ಹಾಡುಗಳನ್ನ ರಚನೆ ಮಾಡ್ತಾರಲ್ಲ ರೀ, ಅವ್ರು ಸಿಕ್ಕಾಪಟ್ಟೆ ಉರ್ಕೊಂಡ್ಬಿಟ್ರು. ಹಠ ಮಾಡದೆ ನಡಿ ಮನಿಗೆ ತಂಗಿ, ಇಂದ ನೋಡ್ಬ್ಯಾಡ ಆದದ್ದ ತಿರುಗಿ, ನಾಯಿಗಿಂತ ಕಡಿಯಾಗಿ ಹೋಯಿತು ನನ್ನ ಬಾಳು ಕೇಳೆವ್ವ. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದೆವ್ವ.
ನಿಮ್ಮ ಜೀವನದಲ್ಲಿ ಆ ಕಷ್ಟಗಳನ್ನ ನೆನೆಸ್ಕೊಂಡಾಗ ಸೊ ಹೆಂಗಿತ್ತು ಆ ದಾದಿ ಅನ್ನೋದಾದ್ರೆ?
ನಾನು ಜನಪದವನ್ನ ನಂಬಿಕೊಂಡಿರ್ತಕ್ಕಂಥ ವ್ಯಕ್ತಿ.
ಪ್ರೀತಿ, ಪ್ರೇಮ, ಪ್ರಣಯದ ಬಗ್ಗೆ ನಿಮಗೂ ಕೂಡ ಅನುಭವ ಆಗಿತ್ತು. ನಾನು ಬರಿತಾ ಇದ್ದೆ ಅಂತ ಹೇಳ್ತಾ ಇದ್ರಿ.
ನಮ್ಮ ಪ್ರೀತಿ, ಪ್ರೇಮ, ಪ್ರಣಯ ಅಂತಕ್ಕಂಥದ್ದು ಬೇರೆಯವ್ರ ಕಣ್ಣು ಕುಕ್ಕು ತರ ಹೋಗ್ತಿರ್ಲಿಲ್ಲ. ಇವಾಗ ಬೇರೆಯವರು ನೋಡ್ಲಿ ಅನ್ನೋ ಉದ್ದೇಶದಿಂದ ಮಾಡ್ತಾರೆ ಅನ್ನೋ ಅಂತ ಅನಿಸ್ತಿದೆ.
ಶಿವಣ್ಣ ನಿಮ್ಮ ಮಧ್ಯೆ ಇರುವಂತಹ ಕ್ಯೂಟ್ನೆಸ್ ಇರ್ಬೋದು, ನೀವು ಅವರು ಬೈಯುವಂತಹ ರೀತಿ ಇರ್ಬೋದು, ಅದು ಎಲ್ಲೋ ಒಂದ್ ಕಡೆ ಜನಗಳಿಗೆ ತುಂಬಾ ಕನೆಕ್ಟ್ ಆಯ್ತು ಸರ್.
ಅದು ಸಿನಿಮಾ ಅಂತ ಅನಿಸ್ತಾ ಇಲ್ಲ, ನಿಜವಾಗ್ಲೂ ಜೀವನ.
ನಿಜವಾಗ್ಲು ಹ್ಮ್.
ಅಂತರಂಗ ವಿತ್ ಗುರುರಾಜ್ ಹೊಸಕೋಟೆ ಇಂದು ಸಂಜೆ ಐದು ಐವತ್ತೇಳಕ್ಕೆ.
ಪತ್ನಿಯ ಗುಣಗಳ ಬಗ್ಗೆ ವಿಜಯ್ ಮೌನ ಮುರಿದ ಇದೆಯಾ? Comrade love story Filmy Bazaar ವೀಕ್ಷಿಸಿ ಇಂದು ರಾತ್ರಿ ಏಳು ಇಪ್ಪತ್ತೇಳಕ್ಕೆ.
ಜೇನಿನ ಗೂಡು ನಾವೆಲ್ಲ ಬೇರೆ ಆದರೆ ಜೇನಿಲ್ಲ.
ಹೀರೋ ಹೀರೋಯಿನ್ಗೂ ಕಡಿಮೆ ಇಲ್ಲ, ಆ ತರ ಎಕ್ಸ್ಪ್ರೆಷನ್ ಕೊಟ್ಟು ಮಾಡ್ತಿರಲ್ಲ, ಅದೆಲ್ಲ ಹೆಂಗೆ ಅಂತ?
ಹಂಗೆ ಹಾಡು ಬಂದಿದ ತಕ್ಷಣ ಅದು ಆಟೋಮೆಟಿಕ್ ಆಗಿ ಬರುತ್ತೆ.
ಜೀವನಕ್ಕೆ ಏನ್ ಮಾಡ್ಕೊಂಡಿದ್ದೀರಾ ನೀವು?
ಪೈಂಟಿಂಗ್ ಕೆಲಸ ಅದು ಇದು ಬರುತ್ತೆ.
ತಿಂಗಳ ಈ ತಂಪಿನ ಅಂಗಳದಲ್ಲಿ ನನ್ನ ನಿನ್ನ ನಡುವಿನಲ್ಲಿ.
ಮನೇಲಿದ್ದಾಗ ಇಬ್ರು ಮಾಡ್ತಾ ಇರ್ತೀವಿ ವಿಡಿಯೋಸು.
ಆಸೆ ಊರಗಲ ಇದು ಅವರೆಯ ಹೂ ಬಲು ಮಾಗಿದ ಮಾವೋ.
ನಾವು ಅದನ್ನು ನೋಡೇ ಇಲ್ಲ, ಡ್ಯಾನ್ಸ್ ಏನಂದ್ರೆ ಗೊತ್ತೇ ಇಲ್ಲ ನಮಗೆ. ನಮಗೋಸ್ಕರ ಇಷ್ಟು ಸಪೋರ್ಟ್ ಮಾಡ್ತಾರೆ ಅಷ್ಟು ಕರ್ನಾಟಕ ಜನ.
ಬ್ರೇಕ್ ನಂತರ ಸೂಪರ್ ಫಾಸ್ಟಿಗೆ ಮತ್ತೆ ಸ್ವಾಗತ. ಬೆಂಗಳೂರಿನ ಕೋರಮಂಗಲ ಜಿಎಸ್ ಸೂಟ್ ಹೋಟೆಲ್ನಲ್ಲಿ ಕನ್ನಡಿಗರನ್ನ ನಿಂದಿಸುವ ಡಿಸ್ಪ್ಲೇ ಬೋರ್ಡ್ ಹಾಕಿ ಅವಮಾನಿಸಿರುವಂತಹ ಘಟನೆ ನಿನ್ನೆಯಷ್ಟೇ ಬೆಳಕಿಗೆ ಬಂದಿತ್ತು. ಇನ್ನು ಕನ್ನಡಿಗರನ್ನ ಕೆಣಕಿದ ಕೋರಮಂಗಲದ ಹೋಟೆಲ್ ಅನ್ನ ಸದ್ಯ ಸೀಸ್ ಮಾಡಲಾಗಿದೆ. ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಮ್ಯಾನೇಜರ್ ಸರ್ಫರಾಜ್ ಅಂತೇಳಿ ಆತನನ್ನ ಬಂಧಿಸಲಾಗಿದ್ದು, ಮಾಲೀಕ ಜಮ್ಸದ್ ವಿರುದ್ಧ ಕೂಡ ಎಫ್ಐಆರ್ ದಾಖಲಾಗಿದೆ.
ಕರ್ನಾಟಕದಲ್ಲಿ ಸಾಕಷ್ಟು ಚರ್ಚೆ ಮತ್ತು ಆತಂಕಕ್ಕೆ ಕಾರಣವಾಗಿದ್ದ ರಾಮನಗರದಲ್ಲಿ ಹದಿನಾಲ್ಕು ವರ್ಷದ ದಿವ್ಯಾಂಗ ಬಾಲಕಿ ಸಾವು ಪ್ರಕರಣಕ್ಕೆ ಇದೀಗ ಹೊಸ ತಿರುವು ಸಿಕ್ಕಿದೆ. ಕುಟುಂಬಸ್ಥರು ಬಾಲಕಿ ಮೇಲೆ ರೇಪ್ ಅಂಡ್ ಮರ್ಡರ್ ಆಗಿದೆ ಅಂತ ಆರೋಪಿಸಿದ್ರು. ಬಾಲಕಿಗೆ ಮಾತು ಬರೋದಿಲ್ಲ ಮತ್ತು ಕಿವಿ ಕೂಡ ಕೇಳಿಸೋದಿಲ್ಲ ಅಂತ ಹೇಳಲಾಗಿತ್ತು. ಇನ್ನು ಸಿಸಿ ಕ್ಯಾಮೆರಾದಲ್ಲಿ ಬಾಲಕಿ ತಾನೇ ಬಂದು ರೈಲ್ವೆ ಟ್ರ್ಯಾಕ್ ಮೇಲೆ ನಿಂತಿರುವ ದೃಶ್ಯ ಕೂಡ ಸೆರೆಯಾಗಿದೆ.
ಟ್ರ್ಯಾಕ್ ಬಂದು ನೋಡಿ ಸರ್, ಬಂದು ನೋಡಿ ಸರ್. ಟುವರ್ಡ್ಸ್ ಮೈಸೂರಿಂದ ಬೆಂಗಳೂರಿಗೆ ಹೋಗುತ್ತೆ ಟ್ರ್ಯಾಕಿಗೆ ಬಂದು. ಹ್ಞೂ, ಈಗ ಬಂದು ನೋಡಿ ಸರ್ ಟ್ರ್ಯಾಕಲ್ಲಿ.
ಇನ್ನು ಹದಿನಾಲ್ಕು ವರ್ಷದ ದಿವ್ಯಾಂಗ ಬಾಲಕಿ ಸಾವು ಪ್ರಕರಣಕ್ಕೆ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ. ಬಾಲಕಿಯ ಮೇಲೆ ಅತ್ಯಾಚಾರ ನಡೆದಿಲ್ಲ ಅನ್ನುವಂಥದ್ದು ಎಫ್ಎಸ್ಎಲ್ ವರದಿಯಲ್ಲಿ ದೃಢಪಟ್ಟಿದೆ. ಮೇಲ್ನೋಟಕ್ಕೆ ಬಾಲಕಿಯದ್ದು ಕೊಲೆ ಅಲ್ಲ, ರೈಲು ಡಿಕ್ಕಿ ಹೊಡೆದು ಸಾವನ್ನಪ್ಪಿದ್ದಾಳೆ. ಜೊತೆಗೆ ಪ್ರಕರಣದ ತನಿಖೆ ಬಗ್ಗೆ ಅಲೆಮಾರಿ ಹಕ್ಕಿ ಪಿಕ್ಕಿ ಬುಡಕಟ್ಟು ಸಮುದಾಯದ ರಾಜ್ಯಾಧ್ಯಕ್ಷ ಜಗ್ಗು ಅನುಮಾನ ವ್ಯಕ್ತಪಡಿಸಿದ್ದಾರೆ. ಧರ್ಮಸ್ಥಳ ಮೂಲದ ಏರೋಸ್ಪೇಸ್ ಇಂಜಿನಿಯರ್ ನಿಗೂಢ ರೀತಿಯಲ್ಲಿ ಸಾವನ್ನಪ್ಪಿದ ಘಟನೆ ಪಂಜಾಬ್ನಲ್ಲಿ ನಡೆದಿದೆ. ಆಕಾಂಕ್ಷ ಮೃತ ಏರೋಸ್ಪೇಸ್ ಇಂಜಿನಿಯರ್. ಮೇ ಹದಿನೇಳರಂದು ನಡೆದಂತ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಸದ್ಯ ಆಕಾಂಕ್ಷ ಮನೆಯವರು ಪಂಜಾಬ್ಗೆ ತೆರಳಿದ್ದಾರೆ. ಧರ್ಮಸ್ಥಳದ ಬೋಳಿಯ ನಿವಾಸಿಗಳಾದ ಸುರೇಂದ್ರ ಹಾಗೂ ಸಿಂಧೂದೇವಿ ದಂಪತಿ ಮಗಳಾದ ಆಕಾಂಕ್ಷ ಪಂಜಾಬಿನ ಈ ಪಗ್ವಾಡ ಕಾಲೇಜಿನಲ್ಲಿ ಉನ್ನತ ಶಿಕ್ಷಣ ಪೂರೈಸಿ ಆರು ತಿಂಗಳ ಹಿಂದೆಯಷ್ಟೇ ದೆಹಲಿಯಲ್ಲಿ ಏರೋಸ್ಪೇಸ್ ಇಂಜಿನಿಯರ್ ಆಗಿ ವೃತ್ತಿ ಜೀವನ ಆರಂಭಿಸಿದ್ರು. ಜಪಾನಿನಲ್ಲಿ ಉದ್ಯೋಗ ಗಿಟ್ಟಿಸಿಕೊಂಡಿದ್ದಂಥ ಆಕಾಂಕ್ಷ ಶೈಕ್ಷಣಿಕ ಪ್ರಮಾಣ ಪತ್ರವನ್ನು ಪಡೆಯೋದಕ್ಕೆ ಪಂಜಾಬ್ಗೆ ತೆರಳಿದ್ರು. ಶೈಕ್ಷಣಿಕ ಪ್ರಮಾಣ ಪತ್ರ ಪಡೆದ ನಂತರ ಆಕಾಂಕ್ಷ ಮನೆಯವರಿಗೆ ಕರೆ ಮಾಡಿ ಮಾತನಾಡಿದ್ರು. ನಂತರ ನಿಗೂಢ ರೀತಿಯಲ್ಲಿ ಸಾವನ್ನಪ್ಪಿದ್ದಾರೆ. ಚಿಕ್ಕಬಳ್ಳಾಪುರದ ಚಿಂತಾಮಣಿಯ ಬಂಡಮಿಂದಪಲ್ಲಿ ಗ್ರಾಮದಲ್ಲಿ ಎರಡು ಗುಂಪುಗಳ ಮಧ್ಯೆ ಮಾರಾಮಾರಿ ನಡೆದಿದೆ. ಜಮೀನು ವಿಚಾರವಾಗಿ ಈರಪ್ಪ ಹಾಗೂ ವೆಂಕಟರೆಡ್ಡಿ ಕುಟುಂಬಸ್ಥರ ನಡುವೆ ಗಲಾಟೆ ಆಗಿದೆ. ಈರಪ್ಪ ಮಾಸಹಳ್ಳಿಯ ಈ ಸರ್ವೆ ನಂಬರ್ ನೂರ ನಾಲ್ಕರಲ್ಲಿನ ಜಮೀನಿನಲ್ಲಿ ಉಳುಮೆ ಮಾಡಲು ಮುಂದಾಗಿದ್ರು. ಈ ವೇಳೆ ವೆಂಕಟರೆಡ್ಡಿ ಕುಟುಂಬಸ್ಥರು ಜಮೀನಿಗೆ ತೆರಳಿ ಈರಪ್ಪ ಉಳುಮೆ ಮಾಡೋದಕ್ಕೆ ಅಡ್ಡಿಪಡಿಸಿದ್ದಾರೆ. ಎರಡೂ ಕುಟುಂಬಗಳ ನಡುವೆ ಮಾತಿಗೆ ಮಾತು ಬೆಳೆದು ಜಗಳ ಶುರುವಾಗಿದೆ. ಆ ಜಗಳ ವಿಕೋಪಕ್ಕೆ ತಿರುಗಿ ಪರಸ್ಪರ ಹೊಡೆದಾಡಿಕೊಂಡಿದ್ದಾರೆ. ಗಲಾಟೆಯಲ್ಲಿ ನಾಲ್ವರಿಗೆ ಗಂಭೀರ ಗಾಯ ಆಗಿದ್ದು ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಇನ್ನು ಘಟನೆಯ ಸಂಬಂಧ ಚಿಂತಾಮಣಿ ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ఈరప్ప మా ఊరు వచ్చి బంగళపల్లి నూట నాలుగు సర్వే నంబరు మా యొక్క నాలుగు ఎకరాల జమీను. అది రైతులు అనుభవించడానికి మేము పోయి చేను దున్నేసుకుందామంటే మా ఊళ్ళకి గలాట చేసి వాళ్ళు గలాటపూర్వకంగా ఉద్దేశపూర్వకంగా వచ్చి.
ನಿನ್ನೆ ಬೆಂಗಳೂರಲ್ಲಿ ಸುರಿದ ಮಳೆಯಿಂದಾಗಿ ಹಲವೆಡೆ ಅವಾಂತರಗಳು ಉಂಟಾಗಿದೆ. ಇನ್ನು ರಭಸದಿಂದ ಸುರಿದ ಮಳೆಗೆ ನಗರದ ಮೇಲ್ಸೇತುವೆ ಮೇಲೆ ನೀರು ತುಂಬಿ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಇದನ್ನು ಕ್ಲಿಯರ್ ಮಾಡಲು ಟ್ರಾಫಿಕ್ ಪೊಲೀಸರು ನೀರು ಹರಿಯುವ ಒಳಚರಂಡಿಯನ್ನ ಸರಿಪಡಿಸಿ ಹರಸಾಹಸ ಪಟ್ಟಿದ್ದಾರೆ. ಇನ್ನು ತಡರಾತ್ರಿ ಸುರಿದ ಮಳೆಗೆ ಸಿಲಿಕಾನ್ ಸಿಟಿ ಜನರು ತತ್ತರಿಸಿ ಹೋಗಿದ್ದು, ಬೆಂಗಳೂರಲ್ಲಿ ಒಂದೇ ಮಳೆಗೆ ನೂರೆಂಟು ರಗಳೆ ಶುರುವಾಗಿದೆ. ಮಳೆಯಿಂದಾಗಿ ಸಾಯಿ ಲೇಔಟ್ ಜನರಿಗೆ ಜಲಕಂಟಕ ಎದುರಾಗಿದ್ದು, ಕಳೆದ ಐದಾರು ವರ್ಷಗಳಿಂದ ಇದೇ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ಅಧಿಕಾರಿಗಳು ಸ್ಥಳಕ್ಕೆ ಬರ್ತಾರೆ, ಹೋಗ್ತಾರೆ ವಿನಃ ಪರಿಹಾರ ಮಾತ್ರ ಕೊಡದೆ ಸುಮ್ಮನಾಗಿರ್ತಾರೆ. ಈ ಸಮಸ್ಯೆಗೆ ಶಾಶ್ವತ ಪರಿಹಾರ ಕಲ್ಪಿಸಿಕೊಡಿ ಅಂತ ಜನರು ಮನವಿ ಮಾಡಿಕೊಂಡಿದ್ದಾರೆ. ಇನ್ನು ಬೆಂಗಳೂರಲ್ಲಿ ಭಾರಿ ಮಳೆಯಿಂದಾಗಿ ಅವಾಂತರ ಸೃಷ್ಟಿಯಾಗಿದ್ದು, ಸರ್ಕಾರದ ವಿರುದ್ಧ ವಿಪಕ್ಷ ನಾಯಕ ಆರ್ ಅಶೋಕ್ ವಾಗ್ದಾಳಿ ನಡೆಸಿದ್ದಾರೆ. ಇದು ಗ್ರೇಟರ್ ಬೆಂಗಳೂರಲ್ಲ, ಕ್ವಾರ್ಟರ್ ಬೆಂಗಳೂರು. ಮಳೆಯಿಂದಾಗಿ ಬೆಂಗಳೂರು ನಗರ ಮುಳುಗಿ ಹೋಗ್ತಿದೆ. ಬ್ರ್ಯಾಂಡ್ ಹೊರಟು ಹೋಗಿ ಬೆಂಗಳೂರು ಮುಳುಗ್ತಾ ಇದೆ. ಇದು ಕಸದ ಬೆಂಗಳೂರು ಅಂತ ಆರ್ ಅಶೋಕ್ ಆಕ್ರೋಶ ಹೊರಹಾಕಿದ್ದಾರೆ.
ಯಾಕೆ ಗ್ರೇಟ್ ಬೆಂಗಳೂರು ಅಂತೀರಾ? ಕ್ವಾರ್ಟರ್ ಬೆಂಗಳೂರು ಗ್ರೇಟ್ ನಾವಿದ್ದಾಗ ಗ್ರೇಟ್ ಮಾಡಿದ್ರಿ ಅದನ್ನು. ಬೃಹತ್ ಬೆಂಗಳೂರು ಮಹಾಪಾಲಿಕೆ ನಾವಿದ್ದಾಗ. ಈ ಕ್ವಾರ್ಟರ್ ಬೆಂಗಳೂರು, ಮೂರು ಕ್ವಾರ್ಟ್ರು. ಒಂದು ಇದಕ್ಕೆ ಎಷ್ಟಪ್ಪ ಬರೋದು? ಮೂರು ಕ್ವಾರ್ಟರ್ ತಾನೆ?
One eighty M L.
ಹಾಂ, ಮೂರು ಕ್ವಾರ್ಟ್ರು. ಕ್ವಾರ್ಟರ್ ಬೆಂಗಳೂರು ಇದು.
Greater ಅಲ್ಲ.
ಹಾಂ, ಗ್ರೇಟರ್ ಅಲ್ಲ, ಕ್ವಾರ್ಟರ್ ಬೆಂಗಳೂರು ಇದು. ಒಂದು ಮಳೆಗೆ ಏನು ಇವ್ರು ಸಮಾವೇಶ ಬೇರೆ ಮಾಡ್ತಾ ಇದ್ದಾರಲ್ಲಪ್ಪ. ಈಗ ಬೆಂಗಳೂರು ಮುಳುಗೋಗ್ತದೆ, ನಿನ್ನೆನೆ ಮುಳುಗೋಗಿದೆ, ಎಲ್ಲ ಕಾರುಗಳು ಎಲ್ಲ ಮುಳುಗೋಗಿದೆ. ಮತ್ತು ಬ್ರ್ಯಾಂಡ್ ಬೆಂಗಳೂರು, ಬ್ರ್ಯಾಂಡೇ ಹೊಟ್ಟೌಟಿದೆ ಈಗ. ಬ್ರ್ಯಾಂಡ್ ಬೆಂಗಳೂರಿಗೆ ಬ್ರ್ಯಾಂಡೇ ಹೊಟ್ಟೌಟಿದೆ ಈಗ. ಮುಳುಗುತ್ತಿರುವ ಬೆಂಗಳೂರು, ಕಸದ ರಾಶಿಯ ಬೆಂಗಳೂರು, ಗುಂಡಿ ಬಿದ್ದಿರುವ ಬೆಂಗಳೂರು.
ಹೈದರಾಬಾದ್ನ ಚಾರ್ಮಿನಾರ್ ಬಳಿಯ ಗುಲ್ಜಾರ್ ಹೌಸ್ನಲ್ಲಿ ಬೆಂಕಿ ಅವಘಡ ಸಂಭವಿಸಿದ್ದು, ಘಟನೆಯಲ್ಲಿ ಹದಿನೇಳು ಮಂದಿ ಸಾವನ್ನಪ್ಪಿದ್ದಾರೆ. ಬೆಂಕಿಯನ್ನ ನಿಯಂತ್ರಣಕ್ಕೆ ತರಲು ಹನ್ನೊಂದು ಅಗ್ನಿಶಾಮಕ ವಾಹನಗಳು ಸ್ಥಳಕ್ಕೆ ತಲುಪಿವೆ. ಬೇಸಿಗೆ ರಜೆಗೆ ಬಂದಿದ್ದ ಮಕ್ಕಳು ಕೂಡ ಅಗ್ನಿ ದುರಂತದಲ್ಲಿ ಮೃತಪಟ್ಟಿದ್ದಾರೆ. ಮೂವರು ಮಹಿಳೆಯರು, ನಾಲ್ವರು ಮಕ್ಕಳು ಸೇರಿದಂತೆ ಹದಿನೇಳು ಜನ ಸಾವನ್ನಪ್ಪಿದ್ದಾರೆ. ಇರಾಜ್, ರಾಜೇಂದ್ರ ಕುಮಾರ್, ಹರ್ಷಾಲಿ, ಪ್ರಿಯಾನ್ ಪ್ರಿಯಾನ್ಮಿ, ಪ್ರಥಮ್ ಹಾಗೇನೆ ಅರುಷಿ ಜೈನ್, ಶೀತಲ್ ಜೈನ್, ಸುಮಿತ್ರಾ, ಅಭಿಷೇಕ್, ಮುನ್ಷಿಬಾಯಿ ಸೇರಿದಂತೆ ಹದಿನೇಳು ಜನರು ಸಜೀವ ದಹನವಾಗಿದ್ದಾರೆ. ಹದಿನಾರು ಜನರಿಗೆ ಗಂಭೀರ ಗಾಯ ಆಗಿದ್ದು ವಿವಿಧ ಆಸ್ಪತ್ರೆಗಳಲ್ಲಿ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಇನ್ನು ಹೈದರಾಬಾದ್ನ ಗುಲ್ಜಾರ್ ಹೌಸ್ ಕಟ್ಟಡದಲ್ಲಿ ಅಗ್ನಿ ಅವಘಡದ ಬಗ್ಗೆ ಪ್ರಧಾನಿ ಮೋದಿ ಟ್ವೀಟ್ ಮೂಲಕ ಮೃತರಿಗೆ ಸಂತಾಪ ಸೂಚಿಸಿದ್ದಾರೆ. ಮೃತರ ಕುಟುಂಬದವರಿಗೆ ತಲಾ ಎರಡು ಲಕ್ಷ ರೂಪಾಯಿ ಪರಿಹಾರ ಹಾಗೂ ಗಾಯಾಳುಗಳಿಗೆ ಐವತ್ತು ಸಾವಿರ ರೂಪಾಯಿ ಪರಿಹಾರ ಘೋಷಿಸಿದ್ದಾರೆ. ಇನ್ನು ಅಗ್ನಿ ಅವಘಡದಲ್ಲಿ ಹಲವರು ಪ್ರಾಣ ಕಳೆದುಕೊಂಡಿದ್ದಾರೆ. ಮೃತರ ಆತ್ಮಕ್ಕೆ ದೇವರು ಶಾಂತಿ ನೀಡಲಿ ಅಂತೇಳಿ ಕೇಳ್ಕೋತೀನಿ. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇರೋರು ಬೇಗ ಗುಣಮುಖರಾಗಲಿ ಅಂತ ಸಂತಾಪ ಸೂಚಿಸಿದ್ದಾರೆ.
ಇಂದು ಬೆಳಗ್ಗೆ ಉಡಾವಣೆಯಾಗಿದ್ದ ಇಸ್ರೋದ ಇಒಎಸ್ ನೈನ್ ಉಪಗ್ರಹ ನಿರ್ದಿಷ್ಟ ಕಕ್ಷೆ ಸೇರುವಲ್ಲಿ ವಿಫಲ ಆಗಿದೆ. ಇಸ್ರೋದ ನೂರ ಒಂದನೇ ರಾಕೆಟ್ ಉಡಾವಣೆ ಇದಾಗಿದ್ದು, ಇವತ್ತು ಬೆಳಗ್ಗೆ ಐದು ಐವತ್ತೊಂಬತ್ತರ ಸುಮಾರಿಗೆ ಶ್ರೀಹರಿಕೋಟಾದ ಸತೀಶ್ ಧವನ್ ಉಡಾವಣಾ ಕೇಂದ್ರದಿಂದ ಇಒಎಸ್ ನೈನ್ ರಡಾರ್ ಇಮ್ಯಾಜಿಂಗ್ ಉಪಗ್ರಹ ನಭಕ್ಕೆ ಚಿಮ್ಮಿತು. ಒಂದು ಸಾವಿರದ ಆರುನೂರ ತೊಂಬತ್ತಾರು ಕಿಲೋಗ್ರಾಂ ತೂಕದ ಇಒಎಸ್ ನೈನ್ ರಡಾರ್ ಇಮ್ಯಾಜಿಂಗ್ ಉಪಗ್ರಹವು ಭೂಮಿಯ ಮೇಲ್ಮೈಯಿಂದ ಐನೂರು ಕಿಲೋಮೀಟರ್ಗಳಿಗಿಂತ ಹೆಚ್ಚು ಎತ್ತರದಲ್ಲಿ ನೆಲೆಗೊಳ್ಳಬೇಕಿತ್ತು. ಆದರೆ ಮೂರನೇ ಹಂತದ ಸಂಪರ್ಕ ಕಳೆದುಕೊಂಡ ಉಪಗ್ರಹ ನಿರ್ದಿಷ್ಟ ಕಕ್ಷೆ ಸೇರುವಲ್ಲಿ ವಿಫಲ ಆಗಿದೆ. ಇನ್ನು ಈ ಕುರಿತು ಇಸ್ರೋ ಅಧ್ಯಕ್ಷ ವಿ ನಾರಾಯಣ್ ಮಾಹಿತಿ ನೀಡಿದ್ದು, ರಾಕೆಟ್ ಉಡಾವಣೆಯ ನಾಲ್ಕು ಹಂತಗಳ ಪೈಕಿ ಮೂರನೇ ಹಂತದಲ್ಲಿ ಒತ್ತಡ ಕುಸಿದುಕೊಂಡಿತ್ತು, ಕಕ್ಷೆ ಸೇರುವಲ್ಲಿ ವಿಫಲವಾಗಿದೆ ಎಂದಿದ್ದಾರೆ. ಬೆಂಗಳೂರಲ್ಲಿರುವಂಥ ಇಸ್ರೋದ ಈ you are Rao ಉಪಗ್ರಹ ಕೇಂದ್ರವು ಗೂಢಾಚಾರ ಉಪಗ್ರಹವನ್ನು ನಿರ್ಮಿಸಿದೆ. ಇನ್ನು C band synthetic aperture radar ಅನ್ನ ಉಪಗ್ರಹ ಹೊಂದಿದ್ದು, ಇದು ಎಲ್ಲಾ ಹವಾಮಾನ ಪರಿಸ್ಥಿತಿಗಳಲ್ಲಿ ಮತ್ತು ಕಡಿಮೆ ಬೆಳಕಿನಲ್ಲೂ ಭೂಮಿಯ ಮೇಲ್ಮೈನ ಈ ಹೆಚ್ಚಿನ ರೆಸಲ್ಯೂಷನ್ ಚಿತ್ರಗಳನ್ನು ಸೆರೆ ಹಿಡಿಯಲು ಅನುವು ಮಾಡಿಕೊಡುತ್ತೆ ಅಂತ ಹೇಳಿದ್ದಾರೆ. ಅಮೆರಿಕದ ಕ್ಯಾಲಿಫೋರ್ನಿಯಾದಲ್ಲಿ ಬಾಂಬ್ ಸ್ಫೋಟ ಸಂಭವಿಸಿದೆ. ಈ ದುರಂತದಲ್ಲಿ ಓರ್ವ ಸಾವನ್ನಪ್ಪಿದ್ದು ಐವರಿಗೆ ಗಂಭೀರ ಗಾಯ ಆಗಿದೆ. ಈ ಕೃತ್ಯ ನಡೆದಿರೋದು ಭಯೋತ್ಪಾದಕರಿಂದ ಅಂತ ಶಂಕೆ ವ್ಯಕ್ತವಾಗಿದ್ದು, ಘಟನೆಯಿಂದಾಗಿ ಕ್ಲಿನಿಕ್ನ ಬಹುತೇಕ ಭಾಗಗಳು ಧ್ವಂಸ ಆಗಿದೆ. ಅಮೆರಿಕದ ಡೊನಾಲ್ಡ್ ಟ್ರಂಪ್ ಸರ್ಕಾರದಲ್ಲಿ ಜಿಹಾದಿಗಳಿಗೆ ದೊಡ್ಡ ಜವಾಬ್ದಾರಿಗಳನ್ನು ನೀಡಲಾಗಿದೆ. ಅವರೇ ಇಸ್ಮಾಯಿಲ್ ರೋಯರ್ ಮತ್ತು ಶೇಖ್ ಹಮ್ಜಾ ಯೂಸುಫ್. ಈ ಇಬ್ಬರು ಎರಡು ಸಾವಿರನೇ ಇಸ್ವಿಯಲ್ಲಿ ಪಾಕಿಸ್ತಾನದಲ್ಲಿರುವ ಲಷ್ಕರ್ ಎ ತೊಯ್ಬಾದ ತರಬೇತಿ ಶಿಬಿರಕ್ಕೆ ಭೇಟಿ ನೀಡಿದ್ದಾರೆ ಅನ್ನುವಂಥ ಆರೋಪಗಳು ಕೂಡ ಕೇಳಿಬಂದಿದೆ. ಇಬ್ಬರು ವ್ಯಕ್ತಿಗಳನ್ನ ಶ್ವೇತಭವನದ ಸಾಮಾನ್ಯ ನಾಯಕರ ಸಲಹಾ ಮಂಡಳಿಗೆ ನೇಮಿಸಿದೆ. ಟ್ರಂಪ್ ಅವರ ಆಪ್ತ ಸ್ನೇಹಿತೆ ಈ ಲಾರಾ ಲೂಮರ್ ಈ ನೇಮಕಾತಿಗೆ ಕಟುವಾಗಿ ಪ್ರತಿಕ್ರಿಯಿಸಿದ್ದಾರೆ. ಇಸ್ಮಾಯಿಲ್ ರಾಯರ್ ನೇಮಕವನ್ನ ಹುಚ್ಚುತನ ಅಂತ ಕರೆದಿದ್ದಾರೆ. ಎರಡ್ ಸಾವಿರದ ನಾಲ್ಕರಲ್ಲಿ ಭಯೋತ್ಪಾದಕ ಚಟುವಟಿಕೆಗಳಲ್ಲಿ ತಪ್ಪಿತಸ್ಥರೆಂದು ಸಾಬೀತಾದ ನಂತರ ಅಮೆರಿಕದ ನ್ಯಾಯಾಲಯವು ಇಸ್ಮಾಯಿಲ್ ರೋ ರೋಯರ್ಗೆ ಇಪ್ಪತ್ತು ವರ್ಷಗಳ ಕಾಲ ಜೈಲು ಶಿಕ್ಷೆ ವಿಧಿಸಿದೆ ಅಂತ ತಿಳಿಸಿದ್ದಾರೆ. ಇನ್ನೂರಕ್ಕೂ ಅಧಿಕ ಪ್ರಯಾಣಿಕರನ್ನ ಹೊತ್ತೊಯ್ಯುತ್ತಿದ್ದ ಮೆಕ್ಸಿಕನ್ ನೌಕಾಪಡೆಯ ಹಡಗು ನ್ಯೂಯಾರ್ಕ್ನ ಈ ಬ್ರೂಕ್ಲಿನ್ ಸೇತುವೆಗೆ ಅಪ್ಪಳಿಸಿದ ಪರಿಣಾಮ ಕನಿಷ್ಠ ಹತ್ತೊಂಬತ್ತು ಮಂದಿ ಗಾಯಗೊಂಡಿದ್ದಾರೆ. ಇದರಲ್ಲಿ ನಾಲ್ವರ ಸ್ಥಿತಿ ಗಂಭೀರವಾಗಿದೆ ಅಂತ ನ್ಯೂಯಾರ್ಕ್ ಮೇಯರ್ ಎರಿಕ್ ಆಡಮ್ಸ್ ತಿಳಿಸಿದ್ದಾರೆ. ಆದರೆ ಅಪಘಾತದ ಕಾರಣ ಇನ್ನೂ ಕೂಡ ತಿಳಿದು ಬಂದಿಲ್ಲ. ಅಪಘಾತದ ಸಮಯದಲ್ಲಿ ಬಿಳಿ ಸಮವಸ್ತ್ರ ಧರಿಸಿದ್ದ ಹಲವರು ಕೆಳಗೆ ಬೀಳಲಾರಂಭಿಸಿದ್ರು. ಇನ್ನು ಕುವಾಹೆಟ್ಮೋಕ್ ಮೆಕ್ಸಿಕನ್ ನೌಕಾಪಡೆಯ ತರಬೇತಿ ಹಡಗು ಇದು ಹದಿನೈದು ದೇಶಗಳಲ್ಲಿ ಇಪ್ಪತ್ತೆರಡು ಬಂದರುಗಳಿಗೆ ಭೇಟಿ ನೀಡಬೇಕಿತ್ತು. ಕೆಡೆಟ್ ತರಬೇತಿ ಹಡಗು ನ್ಯೂಯಾರ್ಕ್ ಬಂದರಿನಿಂದ ಹೊರಡುತ್ತಿದ್ದಾಗ ಈ ಘಟನೆ ಸಂಭವಿಸಿದೆ.
ಅಮೆರಿಕದಾದ್ಯಂತ ರಣಭೀಕರ ಬಿರುಗಾಳಿಯಿಂದಾಗಿ ಕನಿಷ್ಠ ಇಪ್ಪತ್ತೇಳು ಜನರು ಸಾವನ್ನಪ್ಪಿದ್ದಾರೆ. ಇದರಲ್ಲಿ ಆಗ್ನೇಯ ಕೆಂಟುಕಿಯಲ್ಲಿ ಸುಂಟರಗಾಳಿಯಲ್ಲಿ ಸಾವನ್ನಪ್ಪಿದ ಒಂಬತ್ತು ಜನರು ಸೇರಿದ್ದಾರೆ. ಕೆಂಟುಕಿಯಲ್ಲಿ ಸಂಭವಿಸಿದ ವಿನಾಶಕಾರಿ ಸುಂಟರಗಾಳಿಯು ಮನೆಗಳನ್ನು ಹಾನಿಗೊಳಿಸಿತು, ವಾಹನಗಳನ್ನು ಉರುಳಿಸಿತು ಮತ್ತು ಅನೇಕ ಜನರನ್ನ ನಿರಾಶ್ರಿತರನ್ನಾಗಿ ಮಾಡಿತು. ಹದಿನೇಳು ಸಾವುಗಳು ರಾಜ್ಯದ ಆಗ್ನೇಯದಲ್ಲಿರುವ ಲಾರೆಲ್ ಕೌಂಟಿಯಲ್ಲಿ ಸಂಭವಿಸಿದೆ ಮತ್ತು ಒಂದು ಪುಲಾಸ್ಕಿ ಕೌಂಟಿಯಲ್ಲಿ ಸಂಭವಿಸಿದೆ. ಇಂಡಿಯನ್ ಪ್ರೀಮಿಯರ್ ಲೀಗ್ ಎರಡ್ ಸಾವಿರದ ಇಪ್ಪತ್ತೈದು ಹತ್ತು ದಿನಗಳ ವಿರಾಮದ ನಂತರ ಮತ್ತೆ ಶುರುವಾಗಿದೆ. ನಿನ್ನೆ ಆರ್ಸಿಬಿ ಮತ್ತು ಕೋಲ್ಕತ್ತಾ ನೈಟ್ ರೈಡರ್ಸ್ ನಡುವಿನ ಪಂದ್ಯವು ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಆಯೋಜನೆಯಾಗಿತ್ತು. ಆದರೆ ದುರಾದೃಷ್ಟವಶಾತ್ ಈ ಪಂದ್ಯ ಒಂದು ಎಸೆತ ಕಾಣದೆ ಮಳೆಯಿಂದ ರದ್ದಾಗಿದೆ. ಆದರೆ ಆರ್ಸಿಬಿ ಅಭಿಮಾನಿಗಳು ತಮ್ಮ ತಂಡದ ಕೆಂಪು ಮತ್ತು ಕಪ್ಪು ಜೆರ್ಸಿಯಲ್ಲಿ ಕಾಣಿಸ ಕಾಣಿಸಲಿಲ್ಲ, ಬದಲಾಗಿ ಬಿಳಿ ಬಟ್ಟೆಗಳಲ್ಲಿ ಕಂಗೊಳಿಸಿದ್ರು. ಯಾಕಂದ್ರೆ ಟೆಸ್ಟ್ ಕ್ರಿಕೆಟ್ನಿಂದ ವಿರಾಟ್ ಕೊಹ್ಲಿ ನಿವೃತ್ತಿ ಹೊಂದಿದ ಕಾರಣ ಸಾಕಷ್ಟು ಅಭಿಮಾನಿಗಳು ವಿರಾಟ್ಗೆ ವಿಶೇಷ ಗೌರವ ಸಲ್ಲಿಸಲು ವೈಟ್ ಜೆರ್ಸಿಯಲ್ಲಿ ಕಾಣಿಸಿಕೊಂಡಿದ್ರು. ಇದಾಗಿತ್ತು ಇವತ್ತಿನ ಸೂಪರ್ ಫಾಸ್ಟ್. ನೋಡ್ತಾರೆ ಅಶ್ವವೇಗ ನ್ಯೂಸ್. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.